ಲಕ್ಷ್ಮಿ
ನೀನ್ ಯಾಕೆ ರೆಡಿ ಆಗಿದೆಯಲ್ಲ?
ಮನೇಲಿ ಏನೇ ತೀಟೆ ಕೆಲಸ ಮಾಡೋದಾದ್ರೂ ನಮ್ಮ ಈ ಸಣ್ಣ ಮಗನೇ ಮಾಡೋದು.
ನಮ್ಮ ಅಣ್ಣಂಗೆ ಸರಿಯಾಗಿ ಕೆಲಸ ಕೊಟ್ಟಿದ್ದೀನಿ. ನಮ್ಮ ಅಣ್ಣನ ಕೈಲಿ ನುಲಿಯಕ್ಕೆ ಬರ್ದೇ ಹೋದ್ರೂ ನುಲಿತಾವನೆ. ನಮ್ಮ ಅತ್ತಿಗೆ ಇವಾಗ ಡ್ಯೂಟಿ ಮುಗಿಸ್ಕೊಂಡು ಬರ್ತಿದ್ದಾರೆ.
Hi guys, finally welcome back to D S couple vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಇವತ್ತೊಂದು ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಲಾಗ್ ಬಂದು ನಮ್ಮದು ಸೆಕೆಂಡ್ ಇಯರ್ ಆ್ಯನಿವರ್ಸರಿ. ಸ್ಫೂರ್ತಿಗೆ ಏನು ಸರ್ಪ್ರೈಸ್ ಇಲ್ಲ ಅಂತ ಹೇಳಿದ್ದೀನಿ, ಬಟ್ ಅದಕ್ಕೋಸ್ಕರ ಈ ಸರಿ ದೇವಸ್ಥಾನಕ್ಕೂ ಕೂಡ ಹೋಗೋಕ್ಕಾಗಿಲ್ಲ. ಏಕೆ ಅಂತಂದರೆ ಡ್ಯೂಟಿ ನಿಮಗೆ ಗೊತ್ತಲ್ವ, ಕೆಲವು ಕಂಪ್ನಿಗಳೆಲ್ಲ ಆಲ್ಮೋಸ್ಟ್ ರಜಾ ಆಗಲಿ ಸಿಗಲ್ಲ, ತುಂಬ ಟಫ್ ಆಗಿರುತ್ತೆ ಈಗಿನ ಇದರಲ್ಲಿ ಲೀವ್ಗಳೆಲ್ಲ ಹಾಕೊಂಡು ಮೇಂಟೈನ್ ಮಾಡಬೇಕು ಅಂತ ಅಂತಂದರೆ. ಅದಕ್ಕೋಸ್ಕರ ಅವಳಿಗೆ ಗೊತ್ತಿಲ್ಲದೆ ಇರೋ ಹಾಗೆ ಒಂದು ಸರ್ಪ್ರೈಸ್ ರೆಡಿ ಮಾಡಿದ್ದೀವಿ. ನಾನು ಮತ್ತು ನನ್ನ ತಂಗಿ ಊರಿಂದ ಬರ್ತಾ ಇದ್ದಾಳೆ, ತಂಗಿನೂ ಕೂಡ ಈವ್ನಿಂಗ್ ಬರ್ತಾಳೆ. ನಾನು ಅದಕ್ಕೆ ಹಾಫ್ ಡೇ ಡ್ಯೂಟಿ ಮಾಡಿ ಇವತ್ತು ಮನೆಗೆ ಬಂದಿದ್ದೀನಿ. ಯಾವ ಥರ ಸರ್ಪ್ರೈಸು ಅಂತಂತಂದರೆ ಅವಳು ಗೆಸ್ಸೇ ಮಾಡಿರಲ್ಲ ಈ ಥರ ದರ್ಶ್ ಅವರು ಮಾಡ್ತಾರೆ ಅಂತ, ಚಾನ್ಸೇ ಇಲ್ಲ. ನೂರಕ್ಕೆ ನೂರು ಪರ್ಸೆಂಟು ಕೂಡ ಅವಳು ಯೋಚನೆನೂ ಕೂಡ ಮಾಡಿರಲ್ಲ. ಬಟ್ ಮತ್ತೆ ಇನ್ನೊಂದು ಖುಷಿ ವಿಷಯ ಏನಪ್ಪ ಅಂತಂತಂದರೆ ಯೂಟ್ಯೂಬಲ್ಲಿ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ.
Thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಅದು ತುಂಬ ಖುಷಿ ಆಗ್ತಿದೆ, ಯಾಕೆಂದರೆ ನೀವು ನೀಡ್ತಾ ಇರೋ ಸಪೋರ್ಟು ತುಂಬ ಖುಷಿ ಆಗ್ತಿದೆ. ಅದೇ ಥರ ಇನ್ನು ಲಾಸ್ಟ್ ಒಂದು ಚಾನ್ಸ್ ಇದೆ, ಏನು ಅಂತಂತಂದರೆ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಬೇಕು. ಅದಕ್ಕೂ ಸಪೋರ್ಟ್ ಮಾಡ್ತೀರಾ ಅಂತ ತುಂಬ ಹೋಪ್ ಇದೆ, ಸಪೋರ್ಟ್ ಮಾಡ್ತೀರಾ. ಅದಕ್ಕೋಸ್ಕರ ಎಲ್ರಿಗೂ thanks ಹೇಳ್ತಾ ಈ ಲಾಗನ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ, ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ನೋಡಿ, ಟೈಮ್ ಬಂದು ಆರು ಗಂಟೆ ಆಗೈತೆ. ನನ್ನ ತಂಗಿ ಬಂದಿರಬೇಕು, ಫೋನ್ ಮಾಡಿದ್ಲು, ಇಲ್ಲಿ ದಯಾನಂದ ಹತ್ರ ಇದ್ದೀನಿ ಬಾ ಅಂತ. ಪಿಕ್ ಮಾಡ್ಕೊಂಬರೋಣ ಬನ್ನಿ ಹೋಗಿ. ಏನೇ ತೀಟೆ ಕೆಲಸ ಮಾಡೋದಾದರೂ ನಮ್ಮ ಈ ಸಣ್ಣ ಮಗನೇ ಮಾಡೋದು ಅಲ್ವೇ? ಕೊನೆಗೂ ಕರ್ಕೊಂಬಂದೆ ನೋಡಿ. ಫೇಸ್ ಈಗ ತೋರಿಸ್ತಾಳೆ ತೋರಿಸಲ್ಲ ಗೊತ್ತಿಲ್ಲ, ನೋಡೋಣ ಬನ್ನಿ. ಅಲ್ಲಿ ನೋಡಿ ಎದ್ದು ಹೋಗ್ತಿದ್ದಾಳೆ, ತೋರಿಸ್ತೀನಿ ಬನ್ನಿ. ರಕ್ಷಾ
ನಾನು ತಿರ್ಗಲೆ.
ರಕ್ಷನ್ನು ಕರ್ಕೊಂಡು ಕೇಕ್ ತರೋಣ ಅಂತ ಅರವಳ್ಳಿಗೆ ಹೋಗ್ತಾ ಇದ್ದೀನಿ.
ಸರಿ ಸರಿ, ಹಾ ಹಾ ಬನ್ನಿ.
ಬನ್ನಿ, ಯಾವ ಕೇಕ್ ಸೆಲೆಕ್ಟ್ ಮಾಡ್ತಾಳೆ ನೋಡೋಣ.
ಸರಿ ಆಯ್ತು.
ಅಂತೂ ಸಿಕ್ಕಾಪಟ್ಟೆ ಫುಲ್ಲು ಟ್ರಾಫಿಕ್ ಇವತ್ತು ನಮ್ಮ ಆರೋಳ್ಳಿಲಿ. ದೊಡ್ಡ ಬೇಕ್ರಿ ಅಂದರೆ ಇದೇನೆ. ಕೇಕ್ ತಗೋಣ ಅಂತ ಬಂದಿದ್ದೀವಿ. ಬನ್ನಿ, ನಮ್ಮ ರಕ್ಷು ಯಾವ ಕೇಕ್ ಸೆಲೆಕ್ಟ್ ಮಾಡ್ತಾಳೆ ನೋಡೋಣ. ನೋಡಿ, ಫೈನಲಿ ಕೇಕ್ ರೆಡಿ ಆಗೈತೆ. ಇನ್ನು ಸೆಲೆಬ್ರೇಷನ್ ಮಾಡೋದು ಒಂದೇ ಬಾಕಿ. ಫೈನಲಿಗೆ ಎಲ್ಲ ಕೆಲಸ ಮುಗಿಸಿದ್ದೀವಿ. ಒಂದೇ ಒಂದು ಬ್ಯಾಲೆನ್ಸ್, ಡೆಕೋರೇಷನ್ ಒಂದು ಮಾಡಬೇಕು. ನಮ್ಮ ಹುಡುಗ ಬರ್ತಾ ಇದ್ದಾನೆ, ಒಂದು ವೇಲಿದ್ದಾನೆ. ಅವ್ನು ಒಂದು ಬಂದರೆ ಫುಲ್ಲು ಡೆಕೋರೇಷನ್ ಮಾಡಿ ಅವಳಿಗೆ ಸರ್ಪ್ರೈಸ್ ಕೊಡೋದು ಒಂದೇ ಬಾಕಿ. ನಿಮಗೆ ಯಾವ್ದಾದ್ರು ರೆಸಿಪಿ ಬೇಕು ಅಂತ ಅಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಅಮ್ಮನ ಕೇಳ್ಬಿಟ್ಟು ಹೇಳ್ಕೊಡ್ತೀವಿ. ನೋಡಿ, ಲೋಟದಲ್ಲಿ ಅಳತೆ ಮಾಡ್ಕೊಂಡು ಹಾಕೋದು ಹಳೇ ಪದ್ಧತಿ ಮೇಂಟೈನ್ ಮಾಡ್ತಾವ್ರೆ ನಮ್ಮಮ್ಮ. ಅಮ್ಮ ಏನು ಮಾಡ್ತಿದ್ಯಮ್ಮ? ಓ ಕರೆಕ್ಟು, ನಾಳೆಗೆ ವರಮಹಾಲಕ್ಷ್ಮಿ ಹಬ್ಬ, ನಾನೇ ಮರ್ತ್ಕೊಬಿಟ್ಟಿದೆ. ಅದಕ್ಕೆ ನಮ್ಮ ಮನೇಲಿ ಎಲ್ಲ ಫುಲ್ಲು ಗೊಬ್ಬರ ಮಾಡ್ತಾವ್ರೆ. ನೋಡಿ ಇಲ್ಲಿ ನಮ್ಮ ಮನೆ ಹಿರಿಕರು. ಓಹೋ ಹೋ ಹೋ, ಏನು ಕವರ್ ಮೇಲೆ ಕವರು.
ಬಿಡು,
ಏ
ನಮ್ಮ ಅಣ್ಣಂಗೆ ಸರಿಯಾಗಿ ಕೆಲಸ ಕೊಟ್ಟಿದ್ದೀನಿ. ತುರಿ ತುರಿ, ಇನ್ನೂ ಬೇಗ ತುರಿ. ಏಕೆ?
ಅಲ್ಲ, ಲಕ್ಷ್ಮಿ ಹಬ್ಬ ಮಾಡೋರು ನೀವು. ಹ್ಮ್
ನಾವೇನಿದ್ರು ಮೇಕಪ್ ಆಗ್ಬಿಟ್ಟು ಕುತ್ಕೊಳ್ಳೋದು ಅಷ್ಟೇ.
ಸರಿ.
ನೀನ್ ತಾನೆ.
ಜೋಬಲ್ಲಿ ಲಕ್ಷ್ಮಿ ದುಡ್ಡಿಕ್ಕಬೇಕು ಅಂದ್ರೆ ಕಂಠ ಕರ್ಗಾಗೋವರೆಗೂ ತುರಿಬೇಕು. ನಾವು ಡೆಕೋರೇಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಹುಡುಗ ಬಂದಿದ್ದಾನೆ ನೋಡಿ, ಐಟಮ್ ಎಲ್ಲ ಮೆಟೀರಿಯಲ್ಸ್ ತಂದಿದ್ದಾನೆ. ಒಂದೊಂದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದೇ ಥರ ಮಾಡಿಸ್ತಾ ಇರೋದು ಡೆಕೋರೇಷನ್ನು. ನಿಮಗೂ ಯಾರಿಗಾದ್ರೂ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ, Anil event ಅಂತ. ಫೈನಲ್ ಆಗಿ ಔಟ್ಪುಟ್ ಬಂದಮೇಲೆ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಹೆಂಗೈತೆ ರಕ್ಷು?
ಇನ್ನೂ ರೆಡಿನೇ ಮಾಡಿಲ್ಲ, ಏನು ಹೇಳೋದು?
ಹಾಂ, ನಮ್ಮನೆಯವರು ಅಡುಗೆ ಮಾಡ್ತಾಯಿದ್ದೀರಿ ನೀವು, ಈ ಕಡೆ ಡಿಸ್ಟರ್ಬ್ ಮಾಡಬೇಡಿ ನಮಗೆ. ಓ, ಇಬ್ಬರು ಏನು ಅವ್ವ ಮಗಳು ಲುಕ್ ಕೊಡ್ತಾ ಇದ್ದೀರಿ ಒಂದೇ ಸಲ. ಹಾಂ, ನಿನ್ ಒಂದೆರಡು ಬೇಕಾ ರಕ್ಷು ಆಟಾಡಕ್ಕೆ? ಅವ್ವ ನೆನ್ನೆ ಬಲೂನು ಬಲೂನು ಅಂತಿದ್ದಲ್ಲ, ಎಷ್ಟು ಬೇಕವ? ಹಾಂ, ನಾಚ್ಕೋಬೇಡ ಹೇಳು. ನಾಚಿಕೆ. ಓಹೋ, ವಿತೌಟ್ ಸನ್ಲೆಸ್ ನಮ್ಮ ಅವ್ವ ಮಾತಾಡ್ತಾ ಇರೋದು ಯಾರಿಗಾರು ಅರ್ಥ ಆದರೆ ಕಮೆಂಟ್ ಮಾಡಿ.
ನಮ್ಮ ಅಣ್ಣನ ಕೈಲಿ ನುಲಿಯಕ್ ಬರ್ದೆ ಹೋದ್ರೂ ನುಲಿತಾವನೆ.
ಹೆಂಗೋ ಅವ್ರ ಥರ ಎಲ್ಲ ಮಾಡೋಕ್ಕಾಯ್ತದ ನೋಡು, ಅವನೇನೆ ಎಕ್ಸ್ಪೀರಿಯನ್ಸ್ ಇರೋನು ಮಾಡ್ತಾವನೆ.
ಫಾಸ್ಟಾಗಿ ಮಾಡು ನೋಡೋಣ.
ಏನು ಫಾಸ್ಟಾಗಿ ನೋಡು, ಅಲ್ಲಿ ಅವನೇನೋ ಗೊತ್ತಿರೋನು ಮಾಡ್ತಾವನೆ. ನಿಮ್ಮ ಬಂದು ಒಂಬತ್ತು ಗಂಟೆ, ಇನ್ನೊಂದು ಅವರು ಸ್ಫೂರ್ತಿ ಮತ್ತು ನಮ್ಮತ್ತೆ ಎಲ್ಲ ಬರ್ತಾರೆ. ಅಷ್ಟೊತ್ತಿಗೆ ಅನಿಲ ಎಲ್ಲ ಐತನಪ್ಪ? ಹ್ಞೂ, ಒಂದು ಲೆವೆಲ್ ಬಂದೈತಾ?
ಕಂಪ್ಲೀಟ್ ಆಗೋಯ್ತಾ?
ಹಾಂ, ಕಾಲು ಭಾಗನಾ? ನೆಕ್ಸ್ಟ್ ಇವೆಂಟ್ಗಳು ನಿನಗೆ ಕಣ, ಗ್ಯಾಪ್ನ ಇಕ್ಕೋ ಯಾರದೇ ಆದ್ರೂ, ಸರಿನಾ?
ವರ್ಷ ವರ್ಷ ಕಮ್ಮಿಗೆ ಮಾಡ್ಕೊಡೋಣ.
ಕಮ್ಮಿಗೆ ಮಾಡಿಕೊಡು. ನಮ್ಮ ಸಬ್ಸ್ಕ್ರೈಬರ್ಸು ಯಾರಾದರೂ ಬಂದ್ರೂ ಡಿಸ್ಕೌಂಟಲ್ಲಿ ಮಾಡಿಕೊಡೋ ಅವ್ರಿಗೆ, ಸರಿನೇನಾ?
ಸರಿ ಬಾಗುರು.
ಹ್ಞೂ.
ಹಾಂ, ಇದೇಂತ ಮಾಡಿಸ್ತಿರೋದು? ಏಂತ ಮಾಡಿಸ್ತಿರೋದು ಇದನ್ನ? ಏನ್ ಕುಣ್ಸಕ್ಕೆ?
ಅಲ್ಲಿ ಈ ಡೆಕೋರೇಷನ್ ಮಾಡ್ತಿದ್ರೆ ನಮ್ಮಮ್ಮ ಒಂದು ಹತ್ತು ಸಲ ಕಳಿಸ್ತು, ವಾಬಿಟನ್ ಕವರ್ ತಗವ, ಸೋಪ್ ತಗವ, ಸೊಪ್ಪು ತಗವ ಅನ್ಕೊಂಡು. ಹಿಂಗೆ ಏನಾರು ಒಂದು ಕೆಲಸ ಮಾಡಬೇಕು ಅನ್ನೋ ಒಂದೊಂದು ಕೆಲಸ ಕೊಡ್ತಾನೆ ಇರ್ತಾರೆ. ಆ ಟೈಮಲ್ಲಿ ಹೆಂಗೆ ಅನಿಸ್ಬಿಡ್ತದೆ ಅಂತಂದರೆ ಚಾಕು ತಕ ನಮಗೆ ನಾವೇ ಚುಚ್ಕೊಂಡಂಗೆ ಅನಿಸ್ಬಿಡ್ತದೆ. ಮಾಡೋಕ್ಕಾಗಲ್ಲ, ಕೊಡಲೇಬೇಕು. ಇಲ್ಲಿ ನೋಡಿ ಅವಳನ್ನ ಚುಚ್ಕೊಬಿಡು ಅಂತ ಅಂತ ಅವಳೆ. ಚುಚ್ಕೊಬಿಡ್ಲೇದಾಗಿ ಚುಚ್ಕೊಬಿಟ್ಟು ಹೋಗ್ಬಿಡ್ತೀನಲ್ಲ ಅಷ್ಟೇ, ಚುಚ್ಕೊಬಿಟ್ರು ನಾನು. ಹಾಂ, ನೋಡೋಣ, ಫೈನಲ್ಲಾಗಿ ಎಲ್ಲ ರೆಡಿ ಆಗೈತೆ. ಬನ್ನಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡಿ, ಈ ಥರ ರೆಡಿ ಇದೆ. ಕೆಳಗಡೆ ಎಲ್ಲ ಲೈಟಿಂಗ್ಸು. ಸ್ಫೂರ್ತಿ ಬಂದು ನೋಡಿದ್ರೆ ಫುಲ್ ಶಾಕ್, ಸ್ಫೂರ್ತಿ ನೋಡೇ ಇಲ್ಲ.
ಸ್ಫೂರ್ತಿಗೆ ಗೊತ್ತೇ ಇಲ್ಲ, ರಕ್ಷು ನನ್ನಿಂದ ಸರ್ಪ್ರೈಸ್ ಈ ಸಲ ಕೊಡ್ತಾ ಇರೋದು ಅದನ್ನ.
ಇಲ್ಲಿಂದ ಎಸಿದ್ದೀನಿ, ದೂರದಿಂದ.
ಎಲ್ಲಿಂದನೇ ಎಸಿ ಅಲ್ಲಿ
ನೋಡಿ, ಕರೆಕ್ಟ್
ಅವಳು ಬರೋವರೆಗೂ ಟೈಮ್ ಪಾಸ್ ಆಗಬೇಕಲ್ಲ, ನೀನು ನನಗೂ ನನ್ನ ತಂಗಿ ಕೆಲಸ
ಕರೆಕ್ಟಾಗಿ ಆಗಿದೆ.
ನೋಡಿ. ಅದಕ್ಕೆ ಒಂದು ಗಂಡು ಒಂದು ಹೆಣ್ಣು ಇರಬೇಕು, ಅವಾಗ ಟೈಮ್ ಪಾಸ್ ಆಗೋದು ಗೊತ್ತಾಗಲ್ದು.
ಹೆಣ್ಣವಳಲ್ಲ ಅವಳು ನಿನ್ನೇನು
ಹ್ಞೂ
ಸಾಕು ಬಿಡು.
ಸಾಕು, ಕೊನೆಗೂ ಒಂದು ಬಿಡಿಸ್ಬಿಟ್ಟು. ಫೈನಲಿ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಗಿದೆ. ಟೈಮ್ ಇನ್ನೇನು ಟೆನ್ ತರ್ಟಿ ಆಗ್ತಾ ಬರ್ತಿದೆ. ಫೈನಲಾಗಿ ಔಟ್ಪುಟ್ ನೋಡಿ ಯಾವ ಥರ ಬಂದಿದೆ ಅಂತ, ಎಷ್ಟು ಸಖತ್ತಾಗಿದೆ. ಇದೇ ಥರ ಈವೆಂಟ್ಗಳಿಗೆ ಯಾರದೇ ಬೇಕಾದ್ರೂ, ಯಾವುದೇ ಇವೆಂಟ್ ಆಗಲಿ, ಮದುವೆ ಅಥವಾ ಬರ್ತಡೇ ಫಂಕ್ಷನ್ನು, ಎಂಗೇಜ್ಮೆಂಟು, ಎನಿಥಿಂಗ್, ಯಾವುದೇ ಫಂಕ್ಷನ್ಗಾದ್ರೂ ಡಿಸ್ಕ್ರಿಪ್ಷನ್ನಲ್ಲಿ ಅವ್ನ ನಂಬರ್ ಕೊಟ್ಟಿರ್ತೀನಿ, ಅವ್ನ ಡೀಟೇಲ್ಸ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಬಟ್ ವರ್ಕ್ ಸಖತ್ತಾಗಿ ಮಾಡಿದ್ದಾನೆ ನೋಡಿ.
ಕಮ್ಮಿಯಾಗಿ ಮಾಡ್ಕೊಡ್ತಾನೆ.
ಫ್ರೆಂಡ್ಲಿ, ಕಮ್ಮಿ ಬಜೆಟಾಗಿ ಕಮ್ಮಿಯಾಗಿ ನೀಟಾಗಿ ಕೆಲಸ ಮಾಡಿಕೊಡ್ತಾರೆ.
ಓದಿಯೇ
ಹಾಂ, ನೋಡ್ತೀನಿ.
ನೋಡ್, ಅಷ್ಟೊಟ್ಟಿಂದಾನು ನೋಡ್ಲಿಲ್ಲ ಹಿಂಗೆ ಬಾ, ಅಷ್ಟೊಟ್ಟಿಂದ ನೋಡ್ಲಿಲ್ವ ನೀನು?
ನೋಡ್ರಿ, ಇನ್ನೂ ಅದೇ ಕೆಲಸ ನಾನು ಮಡಗೋದು
ಹಾಂ, ಏನ?
ಏನು ಏನು ನಾ ಮೇಲೆ ಮಡ್ಗೋದು?
ಅಬ್ಬಾವು ಅಯ್ಯೋ,
ನಮಗೆ.
ಇಲ್ಲಿ
ಏನು ಮಡ್ಗೋದಲ್ಲಿ?
ಲಕ್ಷ್ಮೀನ
ಹಾಂ, ಲಕ್ಷ್ಮಿ ಲಕ್ಷ್ಮಿ.
ಲಕ್ಸ್
ಸರಿ, ನೀನ್ ಯಾಕೆ ರೆಡಿ ಆಗಿದೆಯಲ್ಲ?
ನಾನು ನೋಡು ಕಾಯ್ ಕಾಯ್ ಕಾಯ್.
ಹ್ಮ್ ನೋ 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 ಸುಮ್ಮನೆ ನೋಡಿದ್ರೆ ಆಯ್ತಪ್ಪ, ರೆಡಿ ಅನ್ಕದೆ
ಹಾಂ, ಆ ತಕ ಬಂದ್ಮ್ಯಾಗ ನೋಡಬೇಕು ಕಣ್ಣ
ಅದ್ರ ಪಕ್ಕ ನಿಂತ್ಕೊಂಡು ಫೋಟೋ ತಕೊಳಕ್ಕೆ.
ಕಣ್ಣೆಸ್ರು ಆಯ್ತದ.
ಹ್ಮ್.
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಸರಿ, ನೀನ್ ರೆಡಿ ಆಗಿದೆಯಲ್ಲ ಯಾಕೆ ಅಂತ ಗೊತ್ತಿಲ್ಲ.
ನೀನು ಇವ್ರು ಚೆನ್ನಾಗದ, ನಿಂದು ಚೆನ್ನಾಗದ, ನಂದು ಅರ್ಧೋಗಿತ್ತಲ್ಲ ಅಂಚು.
ಅದಕ್ಕೆ ಸೀರೆ ಉಟ್ಕೊಂಡು ರೆಡಿ ಆಗ್ಬಿಟ್ಟ.
ಮಂಟೆ
ಏನ್ ನೀಲಿ ಕಲರ್ಲಿ ಲಕ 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 ಅಂತ ಇದಿ.
ಇನ್ನೇ ಲಕ್ಷ್ಮಿನೇ ಕುಣಿಸ್ಲಿಲ್ಲ, ನೀನೇ ಪಾಟಿ ರೆಡಿ ಆಗ್ಬಿಟ್ಟು.
ಕುಂಡ್ರಿಸ್ತಾರೆ, ನಾಳೆ ಕುಂಡ್ರಿಸ್ತಾರೆ ಬಿಡು. ನಾಳೆ ಇದು ಕಾಲ ಇನ್ನೊಂದು ಉಟ್ಕೊತೀನಿ.
ಸರಿ, ನೋಡ್ಕೊ ಕೂತ್ಕೊಳ್ಳವ. ಚೇರ್ ಹಾಕೋ, ಚೇರ್ ಹಾಕೋ ರಕ್ಸು, ನೋಡ್ಕೊ ಕೂತ್ಕೊಳ್ಳ.
ನಮ್ಮ ಅತ್ತಿಗೆ ಇವಾಗ ಡ್ಯೂಟಿ ಮುಗಿಸ್ಕೊಂಡು ಬರ್ತಿದ್ದಾರೆ. ಸರ್ಪ್ರೈಸ್ ನೋಡಿ ಫುಲ್ ಏನಾಗ್ತಾರೆ ನೋಡೋಣ, ಹೆಂಗೆ ಎಕ್ಸೈಟ್ಮೆಂಟ್ ಆಗ್ತಾರೆ.
ಎಲ್ಲ ಓಕೆನಾ?
ಓಕೆ.
ಬಾ ಬಾ ಬಾ, ಹೋಗಿ ಒಳಗಡೆ ನೀನು. ಕೈ ಎತ್ತು, ಅದು ಕ್ಯಾಮ್ರಾ ನೀಟಾಗಿ ಕವರ್ ಆಗಲಿ. ಲೈಟ್ ಹಾಕಮ್ಮ, ಲೈಟ್ ಹಾಕಮ್ಮ.
ಟಂಟಡ.
ಚಿನ್ನಮ್ಮ, ಏನ್ ಹಿಂಗೆಲ್ಲ ಮಾಡಿಸಿದ್ಯಾ?
ಏನು ಚೆನ್ನಾಗಿಲ್ವಾ?
ಚೆನ್ನಾಗದೆ.
ಮತ್ತೆ ಸರ್ಪ್ರೈಸ್ ನಿಂಗೆ, ಚಿನ್ನಮ್ಮನ್ಗೆ.
ನಾಳೆ ಬೆಳಗ್ಗೆ ದೇವ್ರು ಮಾಡ್ಬೇಕು.
ಇಲ್ಲೇ ಮಾಡುವೆ ತಗೋ.
ಅಯ್ಯೋ ಖುಷಿ.
ಹ್ಮ್ ಓ, ನಿಮ್ಮ ಮತ್ತೆ ಇಂಗ್ಲೀಷು.
ಖುಷಿ.
ಹ್ಮ್ ಹ್ಮ್
Thanks ಚಿನ್ನಮ್ಮ.
ನಿಮ್ಗೇನು ಅನಿಸ್ತು ಇವಾಗ ಫುಲ್ಲು?
ತುಂಬಾನೇ ಖುಷಿ ಆಯ್ತು. ನಾನು ಅನ್ಕೊಂಡೇ ಇರ್ಲಿಲ್ಲ ಈ ತರ ಮಾಡ್ತಾನೆ ಚಿನ್ನಮ್ಮ ಅಂತ, ಎಕ್ಸ್ಪೆಕ್ಟೇ ಇರ್ಲಿಲ್ಲ. ಬಂದ್ ನೋಡಿದ್ರೆ ಶಾಕು. ನಾನು ಚಿಕ್ಕ ಹುಡುಗಿಯಿಂದನೂ ಅಷ್ಟೇ ಈ ತರ ಸೆಲೆಬ್ರೇಟು ನಾನು ಯಾವತ್ತೂ ಮಾಡ್ಕೊಂಡೇ ಇಲ್ಲ. ಚಿನ್ನಮ್ಮನಿಂದ ಸಾಧ್ಯ ಆಯ್ತು.
ತಗೊಳ್ಳೋ.
Thank you ಚಿನ್ನಮ್ಮ. ಲವ್. ತುಂಬಾನೇ ಖುಷಿ ಆಯ್ತು ಮಾತ್ರ. ಈ ತರ ಸೆಕೆಂಡ್ ಆನಿವರ್ಸರಿ ಈ ತರ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ. ಆಯ್ತು, ತುಂಬಾನೇ ಖುಷಿ.
ವರ್ಷದಿಂದ ವರ್ಷಕ್ಕೆ ಅಪ್ಗ್ರೇಡ್ ಮಾಡೋಣ ಅಂತ, ನೆಕ್ಸ್ಟ್ ವರ್ಷಕ್ಕೆ ಪಾಪ ಜೊತೆ.
ಹೌದು.
ಹ್ಮ್ ಆಯ್ತು.
ನೋಡಿದ್ರಲ್ಲ ನೀವೇ ಚಿನ್ನಮ್ಮ ಯಾವ ಥರ ಸರ್ಪ್ರೈಸ್ ಕೊಟ್ಟರು ಅಂತ. ನಿಮಗೆ ನಿಮಗೆ ಯಾವ ಥರ ಅನಿಸಿದೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತುಂಬ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you so much. ತುಂಬ ಯಾರ ಕೈಲಿ ಡೆಕೋರೇಟ್ ಮಾಡಿಸಿದ್ರೋ ಗೊತ್ತಿಲ್ಲ, ತುಂಬಾ ಸಿಂಪಲ್ ಆಗಿದ್ರು ಗ್ರ್ಯಾಂಡ್ ಆಗಿರೋ ಥರ ತುಂಬಾ ಲುಕ್ಕಾಗಿ ಚೆನ್ನಾಗಿ ಕಾಣಿಸ್ತಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಈವೆಂಟ್ ನೇಮ್ ಬಂದು Anil event ಅಂತ. ನಿಮಗೂ ಕೂಡ ಬೇಕಂದರೆ ಮಾಡಿಸ್ಕೊಳ್ಳಿ. ಈ ಇದೇನಾದರೂ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಬೇಕು ಅಂದರೆ ನೀವ್ಯಾರಾದರೂ ಕಾಂಟ್ಯಾಕ್ಟ್ ಮಾಡಿ.
ಎಲ್ರು ಬಾಯ್ ಹೇಳ್ಬಿಡಿ.
ಬಾಯ್.
Bye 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 bye. ಸುಮ್ಮ ಬರೀ ಬಾಯ್ ಅಂತಾರೆ, ಬಾಯ್ ಅಂದ್ರೆ ಕೈ ಬರುತ್ತೆ.
ಅಲ್ಲಿ ಅತ್ತ ನೋಡು ಅನ್ನಮ್ಮ ಕೈನ.
ಹಾಂ, ನಾನೊಂದು ಆಯ್ತು, ಬಾಯ್ ಒಂದು ಆಯ್ತು.
ಅತ್ತ ಇತ್ತ ಹೋಗ್ಬಿಡ ನೋಡು.
ಎಲ್ಲ ಚಿನ್ನಮ್ಮ,
ಈ ಬಟ್ಟೆ ಇನ್ನೇನ್ ಕುಣಿಸ್ಬೇಕಲ್ಲಿಗೆ?
ಇದೇ ಥರ ಈಗ ಇದೇ ಥರನೇ ಸಪೋರ್ಟ್ ಮಾಡಿ.
ಲಕ್ಷ್ಮಿ.
ಅದಿನ್ನೂ ಕುಂದಿಸ್ತಿಲ್ಲ, ಅದು ಮ್ಯಾಲೆ ಸಾಕ.
ತುಂಬಾ ನಿಮ್ಮ ಒಂದು ಒಂದು ಸಪೋರ್ಟು ಕೂಡ ನಮಗೆ ತುಂಬಾ ಇಂಪಾರ್ಟೆಂಟು. ಇದೇ ಥರ ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊತೀನಿ. Thank you so much.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಆ,